Hi friends, welcome back to my channel. ಇದು ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಸಾರಿ ಸ್ವಲ್ಪ ಬ್ಯುಸಿ ಇದ್ದೆ. ಇದು ಯುಗಾದಿ ಹಬ್ಬದ ವ್ಲಾಗು. ಯುಗಾದಿ ಹಬ್ಬದ ಹಿಂದಿನ ದಿನ ಅಂದರೆ ಮಕ್ಕಳದು ಲಾಸ್ಟ್ ಡೇ, ಚಿಕ್ಕವಳದು ಲಾಸ್ಟ್ ಡೇ ಎಕ್ಸಾಮ್ ಮುಗಿಸ್ಕೊಂಡು ಅವತ್ತು ಸ್ಯಾಟರ್ಡೇ ಈವ್ನಿಂಗೆ ನಾವು ಊರಿಗೆ ಹೋದ್ವಿ ಅಮ್ಮ ಮನೆಗೆ ಶ್ರವಣ ಬೆಳಗೊಳಕ್ಕೆ. ಹೋಗೋಷ್ಟ್ರೊಳಗಡೆ ಲೇಟ್ ಆಗಿಬಿಡ್ತು. ನಾವು ಮನೆಯಿಂದ ಹೊರಟಾಗಲೇ ತ್ರೀ ಓ ಕ್ಲಾಕು. ಮತ್ತು ನಾವು ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋದ್ವಿ. ಟ್ರೈನಲ್ಲಿ ಹೋಗ್ಬೇಕಂತ ಇದ್ವಿ, ಆದರೆ ಆ ಟೈಮ್ಗೆ ಟ್ರೈನ್ ಇರಲಿಲ್ಲ. ಮತ್ತು ಸ್ವಲ್ಪ ಭಯನೂ ಇರುತ್ತಲ್ವ ನೈಟು ಟ್ರೈನಲ್ಲಿ ಹೋಗೋದು. ನೋಡಿ ಇಲ್ಲಿ ನಮ್ಮಪ್ಪ ನೆಕ್ಸ್ಟ್ ಡೇ ನನ್ನ ಮಗಳಿಗೆ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ಹಬ್ಬ ಅಲ್ಲ, ಯುಗಾದಿ ಹಬ್ಬ ದಿನ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು ಅಂದ್ಬಿಟ್ಟು ಅವಳು ಜಾಸ್ತಿ ಹಚ್ತಿದ್ರು, ಸುಮ್ಮನೆ ಕೂತಿದ್ಲು. ನೋಡಿ ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ, ಆಪ್ರೇಷನ್ ಆಗಿತ್ತು, ಹಾರ್ಟ್ ಆಪ್ರೇಷನ್ನು. ಈಗ ಆರಾಮಾಗಿದ್ದಾರೆ. ಆದರೂ ಮೊಮ್ಮಕ್ಕಳಿಗೆ ಅಂದರೆ ಏನಾದರೂ ಮಾಡ್ತಾ ಇರ್ತಾರೆ. ನಾವೆಲ್ಲ ರೆಡಿ ಮಾಡ್ಕೊಂಡ್ವಿ. ನಾವು ಹೋಗೋಷ್ಟ್ರೊಳಗೆ ರಾತ್ರಿ night night nine o'clock ಆಗಿತ್ತು. ಅದಾದಮೇಲೆ ನಮ್ಮಮ್ಮ ಎಲ್ಲ ಹಿಂದಿನ ದಿನ ರೆಡಿ ಮಾಡ್ಕೊಂಡಿದ್ರು. ನೋಡಿ ನನ್ನ ತಮ್ಮ ಎಲ್ಲ ಪೂಜೆ ಮಾಡಿದ್ದ. ಅದು ನಮ್ಮಪ್ಪನ ಅಪ್ಪಂದು ಅವತ್ತಿನೇ ನಾವು ಬಟ್ಟೆ ಇಡ್ತೀವಿ ಯುಗಾದಿ ಹಬ್ಬದ ದಿನ. ಅದಕ್ಕೆ ನಮ್ಮಮ್ಮ ನೋಡಿ ಪೂಜೆಗೆ ಅಂತ ಬೇಗ ಹೋಳಿಗೆ ರೆಡಿ ಮಾಡ್ತಾಯಿದ್ರು. ಎಲ್ಲ ನೋಡಿ ಎಲ್ಲ ಮಾಡಿದ್ವಿ. ಬೆಳಗ್ಗೆ ಬೇಗನೆ ಪೂಜೆ ಮುಗಿಸ್ಬಿಟ್ವಿ. ಏನಂದರೆ ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಮಧ್ಯಾಹ್ನ ಮಾಡೋದು ಅಂದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎಲ್ಲ ಮುಗಿಸಿದ್ದೀವಿ. ಈ ರೀತಿ ನಾವು ಪೂಜೆ ಎಲ್ಲ ಮಾಡಿದ್ವಿ. ಎಲ್ಲ ನನ್ನ ತಮ್ಮನೇ ಮಾಡ್ತಾನೆ ಪೂಜೆನ, ನಾವು ಜೋಡಿಸ್ಕೊಡ್ತೀವಿ. ಅದಾದಮೇಲೆ ನೋಡಿ ನಾವು ಏನೇನು ಮಾಡಿದ್ವಿ. ಮೊಸರನ್ನ, ಕೋಸಂಬರಿ, ಮತ್ತು ಮಾವಿನಕಾಯಿ ಚಿತ್ರಾನ್ನ, ವಡೆ, ಹೋಳಿಗೆ, ಮತ್ತು ಪಾಯಸ. ಗೊತ್ತೇ ಇರುತ್ತಲ್ಲ ಹೋಳಿಗೆ ಮಾಡಿದ್ರೆ ಹೋಳಿಗೆ, ಸಾಂಬಾರು, ಅನ್ನ ಎಲ್ಲ ರೆಡಿ ಮಾಡಿದ್ವಿ. ಎಲ್ಲ ಪೂಜೆ ಮುಗೀತು. ಸಂಜೆ ನಮ್ಮ ಮನೆ ಎದುರುಗಡೆ ಮಕ್ಕಳಿದ್ದಾರೆ, ಅವ್ರ ಜೊತೆ ಇವ್ರು ಸ್ವಲ್ಪ ಆಟಾಡ್ತಾಯಿದ್ರು. ಈವ್ನಿಂಗು ಚೆನ್ನಾಗಿತ್ತು. ಅವತ್ತು ಚಂದ್ರ ಬರುತ್ತೆ, ಅವತ್ತು ನೆಕ್ಸ್ಟ್ ಡೇನೋ ಗೊತ್ತಿಲ್ಲ, ಚಂದ್ರ ಬರುತ್ತೆ ಅಂತ ನೋಡ್ತಾ ಇದ್ವಿ, ಆದರೆ ಕಾಣಿಸ್ಲಿಲ್ಲ. ಇದು ನೋಡಿ ನೆಕ್ಸ್ಟ್ ಡೇ ಬೆಳಗ್ಗೆ ಫುಲ್ಲು ಒಂಥರ ಮಂಜು ಥರ, ಸ್ನೋ ಥರ ಆಗಿತ್ತು. ಆಚೆ ಎಲ್ಲ ತಣ್ಣಗಿತ್ತು, ಆದರೆ ಒಳಗಡೆ ತುಂಬ ಸೆಕೆ. ಅದಾದಮೇಲೆ ಅವತ್ತು ಭಾನುವಾರ ಹಬ್ಬ ಎಲ್ಲ ಮುಗಿದು ನೆಕ್ಸ್ಟ್ ಡೇ ಸೋಮವಾರ ನಾವು ನಮ್ಮ ದೊಡ್ಡಮ್ಮ ಒಬ್ಬರಿದ್ದಾರೆ, ಅವರಿಗೆ ಹುಷಾರಿರಲಿಲ್ಲ, ಅವರು ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಆದರೆ ಆ ವಿಡಿಯೋ ಸಾರಿ ಮಾಡೋಕ್ಕಾಗಲಿಲ್ಲ. ಕಾರಲ್ಲಿ ಹೋಗ್ತಾಯಿದ್ವಿ ನೋಡಿ ಎಲ್ಲ ಮಾತಾಡಿಕೊಂಡು. ನಾವು ಎಲ್ಲಾದರೂ ಊರಿಗೆ ಹೋದರೆ ಆಚೆ ಹೋಗ್ತೀವಿ, ಆದರೆ ಈ ಸಲ ಹೋಗ ಹೋಗಿಲ್ಲ ಎಲ್ಲೂ. ಯಾಕೆಂದರೆ ನಮ್ಮ ಅಪ್ಪಂಗೆ ಆಪ್ರೇಷನ್ ಆಗಿರೋದ್ರಿಂದ ಸ್ವಲ್ಪ ಜರ್ನಿ ಬೇಡ ಅಂದ್ಬಿಟ್ಟು ಮನೇಲೇ ಇದ್ವಿ. ಇದು ಹತ್ರ ಇರೋದ್ರಿಂದ ಹೋಗಿದ್ವಿ. ಇವ್ ಇವಾಗ ನಮ್ಮಪ್ಪ ಆರಾಮಾಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಆದರೂ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ. ಇದು ನೋಡಿ ನಮ್ಮಮ್ಮನ ತವ್ರ ಮನೆ. ಇದು ಮುಂಚೆ ದೊಡ್ಡದಾಗಿತ್ತು ತೊಟ್ಟಿ ಮನೆ ಅಂತ. ಇವಾಗ ಏನಂದರೆ ಹಳೇದಾಯ್ತಂತ ಎಲ್ಲ ಒಡೆದ್ಬಿಟ್ಟು ಹೊಸ್ದಾಗಿ ಕಟ್ಟೋಕ್ಕೆ ರೆಡಿ ಮಾಡ್ತಿದ್ದಾರೆ. ಅದರಿಂದ ಸ್ವಲ್ಪ ಗಲೀಜು ಥರ ಇದೆ, ಏನೋ ಅಂದ್ಕೊಬೇಡಿ. ಹಳೆ ಮನೆ ಎಲ್ಲ, ಹಳ್ಳಿ ಕಾಲದ ಮನೆ ಎಲ್ಲ ಹಿಂಗೆ ಇರುತ್ತೆ. ಹಳ್ಳಿ ಮನೆ ಎಲ್ಲ ಸ್ವಲ್ಪ ಹಿಂಗೆ ಎಲ್ಲ. ಇದು ನಮ್ಮ ಅತ್ತೆ ಇದ್ದಾರೆ, ನಮ್ಮ ಅತ್ತೆ ಮಾವ ಮಾವನ ಮಗ ಇದ್ದಾರೆ. ಅದು ನೋಡ್ತಾ ಇದ್ವಿ ನಾವು, ತುಂಬ ದಿನ ಆಗಿತ್ತು. ಎಲ್ಲ ಒಡೆದಿದ್ದಾರೆ ನೋಡಿ, ರೂಮ್ನೇ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ. ಇದು ಹಳ್ಳಿ ಮೈಸೂರು ಹತ್ರ ಮಾಯಗೋಡ್ನಹಳ್ಳಿ ಅಂತ ಬರುತ್ತೆ, ಅಲ್ಲಿ ಚೆನ್ನಾಗಿದೆ. ನಾವು ಅವಾಗೆಲ್ಲ ಹೋಗ್ತಾ ಇದ್ವಿ, ಮದುವೆ ಆದಮೇಲೆ ಸ್ವಲ್ಪ ಹೋಗೋದು ಬಿಟ್ವಿ. ಇದಾದಮೇಲೆ ನಮ್ಮ ದೊಡ್ಡಮ್ಮನ ಮನೆ, ನಮ್ಮ ದೊಡ್ಡಮ್ಮ ಅವ್ರ ಮಗಳು ಮನೇಲಿದ್ದರೆ ಅಲ್ಲಿ ಹೋಗಿದ್ವಿ, ಆದರೆ ಅದು ವೀಡಿಯೋ ಇಲ್ಲ. ಇದು ಇನ್ನೊಬ್ಬರು ನಮ್ಮ ಅತ್ತೆ ಮನೆ, ಅವರು ಹೊಸ್ದಾಗಿ ಮನೆ ಕಟ್ಟಿದ್ದಾರೆ. ಅಂದರೆ ಇನ್ನೇನೋ ಮುಗೀತು ಇನ್ನೊಂದು ತಿಂಗಳು, ಅದು ಸುಮ್ಮನೆ ನೋಡೋಣ ಅಂತಲೂ ಹೋದ್ವಿ. ಅದು ನೋಡಿ ಇದೆ ಮನೆ, ಇದೂ ಹಳ್ಳಿನೇ, ಅಲ್ಲೇ ಹೊಳೆನರಸೀಪುರ ಹತ್ರ ದೊಡ್ಡ ಕಾಡ್ನೂರಂತ. ನಮ್ಮಪ್ಪಂಗೂ ಎಲ್ಲೂ ಹೋಗಿರ್ಲಿಲ್ಲಲ್ಲ, ಅವ್ರಿಗೂ ಸ್ವಲ್ಪ ಬೋರ್ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಹತ್ರ ಇರೋದ್ರಿಂದ ಹೋದ್ವಿ. ಇನ್ನೂ ಸ್ವಲ್ಪ ದಿನ ಬೇಡ, ಡಾಕ್ಟರು ಏನು ಹೇಳಿಲ್ಲ ಟ್ರಾವೆಲ್ ಮಾಡಬೇಡಿ ಅಂತ, ಆದರೂ ನಾವು ಸ್ವಲ್ಪ ಸೇಫ್ಟಿ ಎಲ್ಲ. ಇದು ನೋಡಿ, ಅಲ್ಲಿ ಪಕ್ಕದ ಮನೆಯಲ್ಲಿ ಕರು ಇತ್ತು, ಗಾನ ಮುಟ್ಟಬೇಕು ಅಂತ ಭಯ ಪಟ್ಕೊಂಡು ಮುಟ್ತಾ ಇದ್ಲು. ಇದು ನಮ್ಮ ಅತ್ತೆ ಮನೆ, ಅದೇ ತೋರಿಸಿದ್ನಲ್ಲ ಅವ್ರದ್ದೇ ಹೊಸ ಮನೆ ಅದು. ಇದು ಹಳೆ ಮನೆ, ಅಲ್ಲಿ ಕಟ್ಟಿ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಜಾಸ್ತಿ ಟೈಮ್ ಇರಲಿಲ್ಲ, ಸ್ವಲ್ಪ ಹೊತ್ತಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ತ್ರೀ ಡೇಸ್ಗೆ ಮತ್ತೆ ಬೆಂಗಳೂರಿಗೆ ಬಂದುಬಿಟ್ವಿ. ಅದು ಧೃತಿಗಾನದು ಡ್ಯಾನ್ಸ್ದು ಎಕ್ಸಾಮ್ ಇದೆ, ಅದು ಕ್ಲಾಸಸ್ ಇರುತ್ತೆ ಅಂದ್ಬಿಟ್ಟು ಬರಬೇಕಾದ್ರೆ ಟ್ರೈನಲ್ಲಿ ಬಂದ್ವಿ ಲೆವೆನ್ ಓ ಕ್ಲಾಕಿಗೆ. ಆದರೆ ಯಾಕೋ ಎಲ್ಲ ಕಡೆ ಕ್ರಾಸಿಂಗ್ ಅಂತ ಲೇಟ್ ಆಯಿತು. ನಾವು ತ್ರೀ ಓ ಕ್ಲಾಕಿಗೆ ರೀಚ್ ಆದ್ವಿ ಯಶವಂತಪುರ. ಅಲ್ಲಿಂದ ಬರೋ ಅಷ್ಟರೊಳಗೆ ಫೋರ್ ತರ್ಟಿ ಮೆಟ್ರೋದಲ್ಲಿ ಬಂದ್ವಿ. ನಾವು ಬಂದಿದ್ದ ದಿನವೇ ಸ್ವಲ್ಪ ಮಳೆನೂ ಬಂತು. ಹಬ್ಬ ಈ ಸಲ ಊರಿಗೆ ಹೋಗೋಣ ಅಂತ ಊರಿಗೆ ಹೋಗಿದ್ವಿ ಅಷ್ಟೇ, ಯಾವಾಗೂ ಇಲ್ಲೇ ಮಾಡ್ತಾಯಿದ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.